ಮಾನ್ವಿ ನಗರದ ಕಲ್ಮಠದ 50ನೇ ವರ್ಷದ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವಂಥ ಪ್ರಸ್ತುತ ಮಠಾಧ್ಯಕ್ಷರಾದ ಕಲ್ಮಠದ ಶಠದ ಬ್ರಹ್ಮ ಪರಮಪೂಜ್ಯ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ಅದೇ ರೀತಿಯಾಗಿ ಚೀಕಲ್ಪರಿ ಪೂಜ್ಯರಲ್ಲಿಯೂ ನೀಲಗಲ್ ಕಿರಿಯ ಪೂಜ್ಯರಲ್ಲಿ ವಂದಿಸಿ, 15 ದಿನಗಳ ಪರ್ಯಂತರವಾಗಿ ದೇವಿ ಪುರಾಣವನ್ನು ಪಾಂಡಿತ್ಯ ಪುರಾಣವಾಗಿ ಹೇಳಬಯಸಿರುವಂಥ ಅನ್ನದಾನಿ ಸ್ವಾಮಿಗಳು ಗುಡೂರು ಇಲ್ಲಗಲ್ಲು ಅವರ ಸಂಗೀತ ಕಲಬಳಗವೇ, ಈಗ ನಿರ್ಗಮಿಸಿರುವ ರಾಜಕೀಯ ಗಣ್ಯಮನ ಸಜ್ಜನರೇ, ಸಕಲ ಸದ್ಭಕ್ತಾದಿಗಳೇ, ನವರಾತ್ರಿ ಹಬ್ಬ ಭಾಳ ದೊಡ್ಡ ಹಬ್ಬ. ಯಾಕಂತ ತಿಳ್ಕೊಂಡ್ರಿ, 12 ಮಾಸಗಳಲ್ಲಿ ಬರ್ತಕ್ಕಂಥ ಹಬ್ಬಗಳು ಒಂದೊಂದು ದಿವಸ ಆಚರಣೆ ಮಾಡ್ತಕ್ಕಂಥವಾಗಿದ್ದಾರೆ. 9 ದಿವಸ ಬಹುದೊಡ್ಡ ಆಚರಣೆ ನವರಾತ್ರಿ ಹಬ್ಬ. ಇನ್ನೂ ಒಂದೇನು, ದೇವಿಗೆ ಮೀಸಲಿಟ್ಟಂಥ ಹಬ್ಬ ಇದು. ಯಾವ ಹಬ್ಬಕ್ಕೂ ಮೀಸಲಾತಿ, ಯಾವ ದೇವರಿಗೆ ಮೀಸಲಾಕಿಟ್ಟಂಥ ಹಬ್ಬ ಅಲ್ಲ ಈ ದಸರಾ ಹಬ್ಬ. ಮತ್ತು ದೇವಿ ಪುರಾಣ 50 ವರ್ಷಗಳಿಂದ ಮಾನವಿ ನಗರದಲ್ಲಿ ಕಲ್ಮಠದ ಪೀಠಾಧ್ಯಕ್ಷರಾಗಿದ್ದಂಥ ಲಿಂಗಾಯಕ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಪ್ರಾರಂಭ ಮಾಡಿದರು. ನಾನು ಪ್ರಾರಂಭಕ್ಕೇನೆ, ಈಗ ಸುವರ್ಣ ಮಹೋತ್ಸವಕ್ಕೂ ನಾನೇ ಏನಿ. ಈಗ ಒಟ್ಟು 5 ಜನ ಮಾತ್ರ ಇರ್ತಿದ್ವಿ ಮೊದಲು. ನಮ್ಮ ಬಿಚ್ಚಾಲ ಸ್ವಾಮಿಗಳು, ರಟ್ಕಲ್ ತಾತನವರು, ತೆಕ್ಕಲ್ಕೋಟೆಯವರು, ದೊಡ್ಡ ತಾತನವರು, ಶಿವಮುಚ್ಚ, ನಾವು ಇಬ್ಬರು ಹೋಗ್ಯಾರ, ಇನ್ನು ಮೂವರಿವಿ. ಇದುವರೆಗೆ 50 ವರ್ಷದಿಂದ ನಾವು ಸತತ ಈ ಮಾನ್ಯ ಕಲ್ಮಠಕ್ಕೆ ಬರ್ತಕ್ಕಂಥವನಾಗಿದ್ದೇನೆ. ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಕೆಳಹಂತದಿಂದ ಇಲ್ಲಿವರೆಗೆ ಶೈಕ್ಷಣಿಕ ಮತ್ತು ಪತ್ತಿನ ಸಹಕಾರ ಸಂಘ, ಧ್ಯಾನ ಇತ್ಯಾದಿ ಅನೇಕ ಆಯುರ್ವೇದಿಕ ಆಸ್ಪತ್ರೆ ಆಗಲಿ, ಅನೇಕ ಸ್ಕೂಲು, ಕಾಲೇಜು, ಡಿಗ್ರಿ ಕಾಲೇಜಿನವರಿಗೂ ಹುಟ್ಟು ಹಾಕಿದ್ದಾರೆ. ಅದೇ ರೀತಿಯಾಗಿ ಗುರುಗಳ ಮಾರ್ಗದರ್ಶನದಂತೆ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸತತವಾಗಿ ಮಠದ ಅಭಿವೃದ್ಧಿಗಾಗಿ ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಕ್ಕಂಥವರಾಗಿದ್ದಾರೆ. ನವರಾತ್ರಿ ಹಬ್ಬ ಅಂದರೆ ಭಾಳ ದೊಡ್ಡ ಹಬ್ಬ ಅಂತ ಆಗಲೇ ಹೇಳಿದ್ವಿ. ನವರಾತ್ರಿ ಹಬ್ಬದಲ್ಲಿ ಬರ್ತಕ್ಕಂಥ ಅನೇಕ ಲೀಲೆಗಳನ್ನು ದೇವಿ ಪುರಾಣದಲ್ಲಿ ಇವೆಲ್ಲ ಕೇಳ್ತಿದ್ದಾರೆ. ಇನ್ನು 15 ದಿವಸವರೆಗೆ ಕಾರ್ಯಕ್ರಮ ಅದ. ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಈ ಹಬ್ಬಕ್ಕೆ ಒಂದೇ ಹೆಸರಿಲ್ಲ. ಶರನ್ನವರಾತ್ರಿ ಹಬ್ಬ ಅಂತಾರೆ, ಬನ್ನಿ ಅಂತಾರೆ, ಮಹಾನವಮಿ ಹಬ್ಬ ಅಂತಾರೆ, ದಸರಾ ಹಬ್ಬ ಅಂತಾರೆ, ನಾಡಹಬ್ಬ ಅಂತಾರೆ.
ಶರನ್ನವರಾತ್ರಿ ಅಂತ ಯಾಕೆ ಹೆಸರು ಬಂತು? ಇದು ಎಲ್ಲರಿಗೂ ಪ್ರಚಿತ ಇಲ್ಲ ಹಳ್ಳಿ ಭಾಷೆಯಲ್ಲಿದು. ವಿದ್ಯಾವಂತರು ತಿಳಿದಾಗ ಶರನ್ನವರಾತ್ರಿ. ಈ ಆಶ್ವೀಜ ಮಾಸ ಇವತ್ತೇನು ಪಾಡ್ಯ ಐತಿ, ಇವತ್ತಿನಿಂದ ಶರದ್ ಋತು ಪ್ರಾರಂಭ ಆಗ್ತದೆ. ಅದಕ್ಕೆ ಶರನ್ನವರಾತ್ರಿ ಅಂತ ಹೆಸರಿಟ್ರು. ದಸರಾ ಹಬ್ಬ 10 ದಿನಗಳ ಪರ್ಯಂತರವಾಗಿ 9 ದಿನ ಪರ್ಯಂತರ ದೇವಪುರಾಣ ನಡೆಸಿ 10ನೇ ವಿಜಯದಶಮಿ ದಿವಸ ಬನ್ನಿ ಮುಡಿದು ಈ ಕಾರ್ಯಕ್ರಮವನ್ನು ಮಂಗಲ ಮಾಡ್ತಕ್ಕಂಥವರಾಗಿದ್ದಾರೆ. ಬನ್ನಿ ಕೊಡೋ ಸಂಪ್ರದಾಯ ಉತ್ತರ ಭಾರತದಲ್ಲಿಲ್ಲ, ದಸರಾ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲಿ ಕರ್ನಾಟಕದಲ್ಲಿ ಭಾಳ ಇದೆ. ಬನ್ನಿ ಕೊಡು ಪರಸ್ಪರ ವೈರಿಗಳು ಎಲ್ಲರೂ ಬನ್ನಿ ಕೊಡೋ ಸಂಪ್ರದಾಯವನ್ನು ಮಾಡ್ತಕ್ಕಂಥ. ಮಹಾನವಮಿ ಹಬ್ಬ ಅಂತ ಯಾಕಂತಾರೆ? ಶುದ್ಧದಲ್ಲಿ ಒಂದು ನವಮಿ ಬರ್ತದೆ, ಬೋಳದಲ್ಲಿ ಒಂದು ನವಮಿ ಬರ್ತದೆ, ಎರಡು ಬರ್ತವೆ. 24 ನವಮಿ ಬರ್ತವೆ. 23 ನವಮಿಗಳು ಮಹಾನವಮಿ ಆಗೋದಿಲ್ಲ, ಬರೀ ನವಮಿ ಅವು. ಆಶ್ವೀಜ ಮಾಸದಲ್ಲಿ ಬರ್ತಕ್ಕಂಥ ನವಮಿನೇ ಮಹಾನವಮಿ ಅನಿಸ್ಕೊಳ್ತದೆ. ನಾಡಹಬ್ಬ ಅಂದ್ರೇನು? ಒಂದು ಊರು ಒಂದು ರಾಜ್ಯದ ನಾಡಹಬ್ಬ ಆಗೋದಲ್ಲ, ಇಡೀ ಭಾರತ ದೇಶ ಆದ್ಯಂತ ಈ ನಾಡಹಬ್ಬವನ್ನು ಒಳ್ಳೆಯ ವಿಧದಿಂದ ಆಚರಿಸ್ತಕ್ಕಂಥವರಾಗಿದ್ದಾರೆ. ಹಿಂದಿನ ರಾಜನ ಕಾಲದಲ್ಲಿ ವಿಜಯದಶಮಿ ದಿನ ಏನೇ ಕಾರ್ಯಕ್ರಮ ಮಾಡಿದ್ರೂ ಯುದ್ಧ ಮಾಡಿ ವಿಜಯಶಾಲಿ ಆಯ್ತು ಅಂತ ಒಂದು ಭಾವನೆ ಇತ್ತು ಜನರಲ್ಲಿ. ಈ ವಿಜಯದಶಮಿ ಎಲ್ಲ ದಶಮಿಗಳು ಬರ್ತವೆ, ಅವು ಎಲ್ಲ ದಶಮಿಗಳ ಬರೀ ದಶಮಿ ಅವು ಸಾಧಾರಣ. ಸ್ಪೆಷಲ್ ಅಂದರೆ ಆಯುಷ ಮಾಡ್ತಕ್ಕಂಥ ಶುದ್ಧದಲ್ಲಿ ಬರ್ತದೆ ವಿಜಯದಶಮಿ ಅಂತಾರೆ ಅದಕ್ಕೆ. ಇಂಥ ಹಬ್ಬವನ್ನು ಮಾನ್ವಿ ಕಲ್ಮಠದಲ್ಲಿ ಸತತವಾಗಿ ಎಡೆಬಿಡದೆ 50 ವರ್ಷಗಳಿಂದ ಆಚರಿಸಿ ಮಾಡ್ತಕ್ಕಂಥವ್ರಾಗಿದ್ದಾರೆ. ಮೊದಲು ಪಟ್ ಕನ್ನಡ ಸರ್ವಜ್ಞ ಕನ್ನಡ ಸಾಹಿತ್ಯ ಅಂತ ಮಾಡಿದರು. ಅವಾಗ ನಾನು ಭಾಗವಹಿಸಿದ್ದೆ. ಮೂಲ ಇಲ್ಲಿ ಊರಾಗ ಹೋಗಲಿತ್ತು. ಇದುವರೆಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಈ ಮೊದಲೇ ಒಂದು ಗಾದೆ ಮಾತು ಹೇಳ್ಯಾರ, ಮಗ ಮನೆಗೆ ಮೊದಲು ಮಗ ಬಿಡ್ದ ಬಾಟ್ನಿಕರ್ ಕೊನೆಗೆ ಎಲ್ಲ ಸೀಟ್ ಖಾಲಿ ಆಗ್ಯಾವ, ನಮಗೆ ಬಂದದ ಈಗ. ಆದ ಕಾರಣ ಇನ್ನೂ 14 ದಿವಸಗಳ ಪರ್ಯಂತರವಾಗಿ ಈ ಮಾನ್ವಿ ಮಠದಲ್ಲಿ ನಡೀತಕ್ಕಂಥ ಬೆಳಗ್ಗೆ ಚಂಡಿ ಹೋಮಯಾಗ ಐತಿ ಭಾಳ ಜನರಿಂದ, ಆಮೇಲೆ ಬಾಲಮುತ್ತೈದರ ಪೂಜೆ, ಸಾಯಂಕಾಲ ದೇವಪುರಾಣ, 15 ದಿವಸಗಳ ಪರ್ಯಂತರವಾಗಿ ರಾಜ್ಯ ಗಣ್ಯಮಾನ್ಯ ಸಜ್ಜನರು, ವಿಶೇಷ ಉಪನ್ಯಾಸಕರು ಕೂಡ ಆಗಮಿಸ್ತಕ್ಕಂಥವರಾಗಿದ್ದಾರೆ. ಮತ್ತು ಈ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ನಮ್ಮ ವಿರೂಪಾಕ್ಷ ಪಂಡಿತ ಶಿವಾಚಾರ್ಯ ನಮ್ಮ ಎಲ್ಲರ ಸಹಾಯ ಸಹಕಾರದಲ್ಲಿ ಮಠದ ಮೇಲೆ ವಿಶ್ವಾಸ ಇರಲಿ ಅಂತೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀನಿ.